Hi friends, Kannada YouTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ದರ್ಶನ್ ಸರ್, ಅದೇ ಒಂದು ಈ ಸಾರಿ ನಿಮ್ಮ ಬರ್ಡೇ ನೀವು ತಗೊಂಡಿರುವಂತ ಒಂದು ನಿರ್ಧಾರ ಒಂದಿಷ್ಟು ತುಂಬಾ ಇನ್ಸ್ಪಿರೇಷನ್ ಅಲ್ಲ ಸರ್?
ನಾವು ಹುಡ್ದಾಗಿಂದ ನಿರ್ಧಾರನೇ ತಗೊಂಡಿಲ್ಲ ಸರ್.
ಅಂದ್ರೆ ಅಲ್ಲ ಸರ್, ಅಂದ್ರೆ ಈಗ ಸ್ಪೆಷಲಿ ದವಸ ಧಾನ್ಯಗಳನ್ನು ತರೋದು ಮತ್ತೆ ಹಂಚುವಂಥದ್ದು, ಸೊ ಆ ವಿಚಾರ ಎಲ್ಲ ನೋಡಿದಾಗ ಒಂದಿಷ್ಟು ಜನಕ್ಕೆ ಸಹಾಯ ಆಗುವಂಥದ್ದು.
ಹಾಂ ಹಾಂ ಹ್ಞೂ
ಸೊ ನಿಮಗೆ ಹಸಿವು ಮತ್ತೆ ಬಡತನ ಅಂದ ತಕ್ಷಣ ಏನ್ ನೆನಪಾಗುತ್ತೆ ಸರ್ ಈಗ?
ಏನೂ ಆಗಲ್ಲ ಸರ್,
ಯಾಕಂದ್ರೆ ನೀವು ಕೂಡ ತುಂಬಾ ಕಷ್ಟದಿಂದ ಬಂದಿರುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ.
ಏನೂ ಆಗಲ್ಲ ಸರ್, ಏನೂ ಆಗಲ್ಲ ಸರ್,
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಏನಾದ್ರೂ ಒಂದು ವಿಷಯ ಕಾಡಿತ್ತ ಸರ್ ಈ ನಿರ್ಧಾರ ತಗೊಳ್ಳಿಕ್ಕೆ?
ಹಂಗೇನಿಲ್ಲ ಸರ್. ಯಾಕಂದ್ರೆ ಎಷ್ಟೋ ಕಡೆಗೆ ಆ್ಯಕ್ಚುಲಿ ಅನುದಾನ ಹೋಗಲ್ಲ ಸರ್. ಈಗ ಕೆಲವು ಕ್ರೂಷಿಯಲ್ ಏರಿಯಾ ಇರ್ತದೆ, ಅಲ್ಲಿ ಯಾರು ನೋಡೋದೇ ಇಲ್ಲ. ಸೊ ಅಂಥ ಕಡೆ ಕಳ್ಸೋಣ ಅಂತ ಅಷ್ಟೇ.
ದರ್ಶನ್ ಜಿ, ಇಲ್ಲಿವರೆಗೂ ನಾವ್ ಏನ್ ಅನ್ಕೋತಾ ಇದ್ವಿ ಅಂದ್ರೆ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೋ ಇಲ್ವೋ, ನಿಮ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ರು.
ಹ್ಞೂ
ಬಟ್ ಅವ್ರ ಮನೆಯವ್ರ ಮಾತು ಕೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ದರ್ಶನ್ ಸರ್ ಏನ್ ಹೇಳ್ತಾರೋ ಅದನ್ನ ಫಾಲೋ ಮಾಡ್ತಾರೆ ನಿಮ್ ಫ್ಯಾನ್ಸ್. ಸೊ ಅದಕ್ಕೆ ಏನ್ ಹೇಳ್ತೀರಾ ಆ ಪ್ರೀತಿಗೆ?
ಹ್ಞೂ ಅಮ್ಮ, ಒಂದೇನಂದ್ರೆ ಹೇಳೋಷ್ಟು ದೊಡ್ಡ ನಾನು ಅಲ್ಲಮ್ಮ, ಏನೋ ನನಗೆ ಗೊತ್ತಿದ್ದಿದ್ದು ನನ್ನ ಜೀವನದ ಒಂದು ಬುದ್ಧಿ ನಾನು ಹೇಳ್ಕೊಡ್ತೀನಿ ಅಷ್ಟೇ.
ಯಜಮಾನ ಸಿನಿಮಾ ಟ್ರೈಲರ್ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು. ಸೊ ಎಲ್ಲಾ ದಾಖಲೆಗಳು, ಹುಡೀಸು, ಬಾಕ್ಸ್ ಆಫೀಸ್ ಪೀಸ್ ಪೀಸ್ ಅದೆಲ್ಲ ಒಂದ್ ಕಡೆ ಇರ್ಲಿ, ಆ ಟ್ರೈಲರ್ ಇದೆಯಲ್ಲ ಅದು ನಿಜವಾಗ್ಲೂ ಸೂಪರ್ ಆಗಿದೆ ಸರ್. ಸೊ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲಮ್ಮ, ಆಕ್ಚುಲಿ ಹರಿಕೃಷ್ಣ ಪಟ್ರ ಕಷ್ಟ, ಶೈಲಜಾ ನಾಗೋರ್ ಶ್ರಮ, ಸೊ ಅವರಿಬ್ಬರದ್ದು ಸಿನಿಮಾ ಅದು.
ಸರ್, ಅಭಿಮಾನಿಗಳಿಗೆ ಆ ಸಿನಿಮಾದಿಂದ ಏನ್ ಸಿಗ್ಬೋದು, ಏನ್ ನಿರೀಕ್ಷಿಸಬಹುದು?
ಸರ್, ಈ ವರ್ಷ
ಖಂಡಿತ 1ನೇ ತಾರೀಕು ತನಕ ಕಾದ್ಬಿಡಿ ಸರ್, ಹೇಳ್ತೀವಿ.
ಅಂದ್ರೆ ಸರಿ
ಸರ್, ಮೊನ್ನೆ ನೀವು ಒಂದು ಟ್ವೀಟ್ ಮಾಡಿದ್ರಿ, ಎಮೋಷನಲ್ ಟ್ವೀಟ್, ಅಭಿಮಾನಿಗಳು ನನ್ನ ಮಾತನ್ನು ಫಾಲೋ ಮಾಡ್ತಾ ಇರೋದು ಖುಷಿ ಆಗ್ತಾ ಇದೆ ಅಂತ. ಸೊ ಬೇರೆ ಸ್ಟಾರ್ಗಳಿಗೂ ಇದು ಮಾದರಿ ಆಗುತ್ತೆ.
ಇಲ್ಲಿ ದರ್ಶನ್ ಮಾತ್ರ ಸರ್. ಯಾ ಎನಿಥಿಂಗ್?
ಸರ್, ಮತ್ತೆ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಾಕಷ್ಟು ಸಿನಿಮಾಗಳು ಇಷ್ಟ ಆಗಿದೆ.
ಹ್ಞೂ ಸರ್, ಒಂದೂವರೆ ವರ್ಷ ಇದ್ವಲ್ಲ ಸರ್ ಸುಮ್ಮನೆ ಖಾಲಿ.
ಅಂದ್ರೆ ಹೋದ ವರ್ಷ ತುಂಬಾ ಖಾಲಿ ಇದ್ರು.
ಇಲ್ಲ, ಒಂದೇನೆ ನವಗ್ರಹ ಬಿದ್ದು ಅದು ಕುರುಕ್ಷೇತ್ರ ಬೇಗ ಬರುತ್ತೆ ಅನ್ಕೊಂಡ್ವಿ, ಬಟ್ ಒಂದೇನ ಗ್ರಾಫಿಕ್ ವರ್ಕ್ ತುಂಬಾನೇ ಲೇಟ್ ಆಯ್ತು ಅಷ್ಟೇ, ಇನ್ನೇನು ರೀಸನ್ ಏನಿಲ್ಲ.
ಅಂದ್ರೆ ಈ ವರ್ಷ ಸರ್, ಈ ವರ್ಷ 3 ಸಿನಿಮಾ ಬರ್ಬೋದಾ ಸರ್ ಹಾಗಾದ್ರೆ?
ಹಾಂ, ಮೋಸ್ಟ್ ಪ್ರಾಬಬಲಿ ಸರ್,
ಸೊ ಈ ವರ್ಷ ಹಬ್ಬ ಅಂತ 3 ಸಿನಿಮಾ ಬರುತ್ತೆ.
ಗೊತ್ತಿಲ್ಲ ಸರ್. ಬ್ಯಾಕ್ ಟು ಬ್ಯಾಕ್ ಬಂದ್ರು ಯಾರು ನೋಡ್ತಾರೆ ಸರ್ ನನ್ನ?
ಮತ್ತೆ ಒಂದು ಸರ್, ದರ್ಶನ್ ಅವರು ಅಂದ್ರೆ ಬೇರೆ ಸ್ಟಾರ್ ಕಂಪೇರ್ ಮಾಡೋದಲ್ಲ, ದರ್ಶನ್ ಅವರು ಹೊಸ ಸ್ಟಾರ್ಗಳಿಗೂ ಕೂಡ ತುಂಬಾ ಪ್ರೋತ್ಸಾಹ ಮಾಡ್ತಾರೆ. ಅವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡೋದಾದ್ರು ಪ್ರಮೋಷನ್
ಇಂಡಸ್ಟ್ರಿ ಯಾರಪ್ಪಂದು ಅಲ್ಲ ಸರ್, ಎಲ್ಲರೂ ಬರ್ಬೇಕಿದೆ. ಇಂಡಸ್ಟ್ರಿ ಅನ್ನೋದು ಅದಕ್ಕೋಸ್ಕರನೇ. ಸೊ ಎಲ್ಲರೂ ಆಡ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ ಆಸೆ ಪಡೋದು.
ಅಂದ್ರೆ ಪ್ರಮೋಷನ್ ಎಲ್ಲ ಆಕ್ಟಿವಿಟಿಲೂ ಜೊತೆ ಇರ್ತಾರೆ ಅಂತ ದರ್ಶನ್ ಅವರು.
ಅವ್ರೇನ ಕೇಳೋದು ಖಂಡಿತ ಮಾಡ್ಕೊಡ್ತೀನಿ ಸರ್.
ಸರ್, ಹಾಗೆ ಈಗ ಯೋಧರ ಬಗ್ಗೆ ಒಂದು ಟ್ವೀಟ್ ಕೂಡ ಮಾಡಿದಿರ ಸರ್, ಆ ಬಗ್ಗೆ ಮತ್ತೆ ಹೇಳಕ್ ಇಷ್ಟಪಡ್ತೀರಾ?
ವ್ಯಾಲೆಂಟೈನ್ಸ್ ಡೇ ಮೇಲೆ ತೆಗೆದ್ಬಿಟ್ಟು actually it's a dark day ಅಂತ ಮಾಡೋದು ಬೆಸ್ಟ್ ಸರ್.
ಯೋಧರು ಅಂದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ?
ಸರ್ ಅವರಲ್ಲಿ ಆಕ್ಚುಲಿ ಮಾಡಿದ್ರೆ ನಾವಿಲ್ಲಿ ನೆಮ್ಮದಿ ಆಗಿದೀವಲ್ಲ ಸರ್.
ಯಾಕಂದ್ರೆ ಸಾಕಷ್ಟು ಸಿನಿಮಾಗಳು.
ಬಟ್ ಒಂದು ಭಾಳ ಬೇಜಾರಾಗುತ್ತೆ ಏನಂದ್ರೆ, ಆ ಯೋಧರು ಎತ್ತಿದ್ರ ತಾಯಿಗಳು, ಅವ್ರಿಗೆ ಧೈರ್ಯ ಇರಬೇಕು. ಆಮೇಲೆ ಇಂಥ ಭೂಮಿಗೆ ಆಕ್ಚುಲಿ ಅಂತ ಮಕ್ಕಳನ್ನ ಕೊಟ್ರಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ.
ಹಾಗೇನೆ ಮಂಡ್ಯ ಆಯೋಗ ಕೂಡ.
ಹ್ಞೂ ಎಲ್ಲ ಕಡೆನೂ ಆಗಿದಾರಲ್ಲಮ್ಮ, I can't particular one ಅಲ್ಲ
ಮದಕರಿ ನಾಯಕನ ಬಗ್ಗೆ ಹೇಳುವಂತ
ಸರ್. ಯಜಮಾನನೇ ಹೇಳ್ತಿಲ್ಲ, ಇನ್ನು ಮದಕರಿ ನಾಯಕ ಹೋಗ್ತೀನ ಸರ್?
ಅಂದ್ರೆ ಅದು ಫಸ್ಟ್ ಲುಕ್ ಅಲ್ಲಿ ಡಿಫ್ರೆಂಟ್ ಆಗಿ ಕಾಣಿಸ್ತೀರ ಅಂತ ಈಗ ಬಂದ್ರೆ ಫಸ್ಟ್ ಲುಕ್ ಅಲ್ಲಿ ಡಿಫ್ರೆಂಟ್ ಆಗಿ.
ಬರ್ತೀವಿ ಸರ್, ತೋರಿಸ್ತೀವಿ ಇನ್ನು. ಆಕ್ಚುಲಿ ಇನ್ನೇನು ರೆಡಿ ಆಗ್ತಾ ಇದೀವಿ.
ಸರ್, ಇವತ್ತಿನ ದಿನಕ್ಕೆ ದೇವಸ್ಥಾನ ಗೀವಸ್ಥಾನ.
ಏನಿಲ್ಲ ಸರ್, ಇದೆ ಸರ್, ಎಲ್ಲ ದೇವ್ರುಗಳು ಬರ್ತಾ ಇದಾರೆ. ಅವ್ರನ್ನ ಆಕ್ಚುಲಿ ಬತ್ತಿನ ತರ ಒಂದು ಅವ್ರ ನಮಸ್ಕಾರ ಮಾಡಿ ಕಳಿಸ್ತಾ ಇರ್ತೀನಿ ಸರ್.
ಸರ್, ಇವತ್ತು ಮಾತ್ರ ಅಲ್ಲ, ಪ್ರತಿನಿತ್ಯ ನಿಮ್ಮ ಮನೆ ಮುಂದೆ ಅಭಿಮಾನಿಗಳು ಇಷ್ಟೇ ಸಂಖ್ಯೆಯಲ್ಲಿ ಬರ್ತಾನೆ ಇರ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಅವ್ರನ್ನ ಭೇಟಿ ಮಾಡ್ತೀರಾ ಅಂತ ಡೈಲಿ?
ಮಾಡ್ತೀನಿ ಸರ್, ಕೆಲ್ಸಕ್ಕೆ ಹೋಗಕ್ ಮುಂಚೆ ಒಂದ್ಸಲಿ ಅವ್ರಿಗೆ ಅಂತ ಒಂದು ಅರ್ಧ ಗಂಟೆ ಮೀಸಲಿಟ್ಬಿಟ್ಟು ಹೋಗ್ತೀನಿ.
ನೀವು ಕೂಡ ಹ್ಯಾಪಿ ಬರ್ತ್ಡೇ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.